ನಮ್ಮ ಚನ್ನಬಸವಣ್ಣವರು ಒಂದು ಮಾತು ಹೇಳ್ತಾರ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನು ಆರನು ಕಾಣೆ. ಪರಮಾತ್ಮನನ್ನೇ ಗುರಿಯಾಗಿ ಇಟ್ಟುಕೊಂಡು ನಾವು ಸಂಸಾರದೊಳಗೆ ಎಲ್ಲರೂ ಒಂದೊಂದು ಟಾರ್ಗೆಟ್ ಐತಿ ಐತಿಲ್ಲ ನಿಮಗೆ, ಇಂತ ಹಿಂಗಾಗಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ನಿಮ್ಮ ಟಾರ್ಗೆಟ್ ಎಲ್ಲಿ ತನ ರೀ? ಒಂದು ಮನೆ ಕಟ್ಟಿ ಮಗಗೆ ಮದ್ವೆ ಮಾಡುತ್ತನ ಅಷ್ಟ ನಿಮ್ದು ಟಾರ್ಗೆಟ್. ಮುಂದೆ ಮುಗೀತ, ಅದೇ ದೊಡ್ಡ ಸಾಧನ. ಇಲ್ಲಿ ಹೇಳ್ತಾರ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ದೇಶವನ್ನು ಅವಾಗ ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ ರಾಜಕೀಯ ರಾಜ್ಯರು ಎಲ್ಲಾರು ಯುದ್ಧ ಮಾಡ್ತಿದ್ರು ನೋಡ್ರಿ. ಆ ರಾಜ್ಯವನ್ನ ನಾವು ವಶ ಮಾಡ್ಕೋಬೇಕು, ಈ ರಾಜ್ಯವನ್ನು ವಶ ಮಾಡ್ಕೋಬೇಕಂತೇಳಿ ಜಗಳ ತೆಗಿತಿದ್ರು, ಯುದ್ಧ ಮಾಡ್ತಿದ್ರಲ್ಲ. ಎಲ್ಲಾ ದೇಶಗಳನ್ನ ನನ್ನ ದೇಶದೊಳಗೆ ವಿಲೀನ ಮಾಡ್ಕೊಂಡ್ ಎಲ್ಲಾರಿಗಿ ರಾಜ ಆಗ್ಬೇಕು ಅನ್ನೋದು ಗುರಿ ಅವಾಗಿನ ರಾಜರಿಗೆ ಇರ್ತಿತ್ತು. ಈಗನೂ ಐತಿಲ್ಲ. ಎಲ್ಲಾ ಶಾಸಕರನ್ನ ನಾವು ನಮ್ಮ ಅಧೀನದೊಳಗೆ ತಗೊಂಡ್ ನಾವೇನಾಗ್ಬೇಕು? ಮಂತ್ರಿ ಆಗ್ಬೇಕು. ಎಲ್ಲ ಜನಸಾಮಾನ್ಯರನ್ನ ನಮ್ಮ ಅಧೀನದೊಳಗೆ ಮಾಡ್ಕೊಂಡ್ ನಾವ್ ಏನಾಗ್ಬೇಕು? ಶಾಸಕರಾಗಬೇಕು, ಸಚಿವರಾಗಬೇಕು. ನಮ್ಮ ಗುರಿ ಇವದವ್ರಿ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಆ ಎಷ್ಟು ಜನ್ಮಗಳನ್ನು ಕೊಟ್ಟಿವೆ. ಅಕ್ಕ ಮಹಾದೇವಿಯ ಗುರಿ ಏನಿತ್ತು? ಚನ್ನಮಲ್ಲಿಕಾರ್ಜುನನೇ ಆಕೆಯ ಗುರಿ ಇತ್ತು. ಚನ್ನಮಲ್ಲಿಕಾರ್ಜುನನನ್ನ ಸೇರೋದೇ ಅಕ್ಕನವರ ಗುರಿಯಾಗಿತ್ತು. ಅದಕ್ಕ ಅಕ್ಕ ಮಹಾದೇವಿ ಅವರು ಅಂದ್ರತ್ತ, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮತ್ಸರವೇ ನಿಲ್ಲು ನಿಲ್ಲು. ನಾನು ನನ್ನ ಚನ್ನಮಲ್ಲಿಕಾರ್ಜುನ ದೇವರಿಗೆ ಅವಸರದ ಓಲೆಯನ್ನು ಒಯ್ಯುತ್ತಿದ್ದೇನು. ಎಂಥ ಓಲೆ ಅದ? ಮನಸ್ಸಿನ ಓಲೆ. ನೀವು ಎಲ್ಲಾರು ಬಂದ ಈ ಪವಿತ್ರವಾಗಿರ್ತಕ್ಕಂತಹ ಈ ಮನಸ್ಸಿಗೆ ನಾ ಏನ್ ಮಾಡಿಲ್ಲ ಅಂತಂದ್ರೆ ಏನು ಸ್ಪರ್ಶ ಮಾಡಿ ಕೊಟ್ಟಿಲ್ಲ, ಈ ಮನಸ್ಸಿಗೆ ಮೈಲಿಗೆ ಮಾಡಿ ಕೊಟ್ಟಿಲ್ಲ ನಾನು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಲ್ಲ ನೀವೆಲ್ಲ ದೂರಿರಿ. ನೀವು ಏನಾರ ನನ್ನಂತೆ ಪ್ರವೇಶ ಆದ್ರಿ ಅಂದ್ರ ನನ್ನ ಮನಸ್ಸು ಮೈಲಿಗೆ ಆಕತ್, ನೀವು ಬರಬೇಡ್ರಿ. ನನ್ನ ಮನಸ್ಸಿನ ತುಂಬ ನಾ ಪ್ರೇಮ ತುಂಬ್ಕೊಂಡಿನಿ. ಯಾವ ಪ್ರೇಮ? ಮಲ್ಲಿಕಾರ್ಜುನನ ಮೇಲಿನ ಪ್ರೇಮವನ್ನು ಅವಸರದ ಓಲೆ. ನನ್ನ ಮನಸ್ಸಿನ ಪತ್ರ ಒಯ್ಯಾಕತ್ತೀನಿ, ನನ್ನ ಮನಸ್ಸಿನ ಪ್ರೇಮ ಪತ್ರವನ್ನ, ಭಕ್ತಿಯ ಪತ್ರವನ್ನ, ಪರಮಾತ್ಮ ನೀನೇ ನನಗ ಬೇಕು ಅನ್ನುವಂತಹ ಒಲುಮೆಯ ಪತ್ರವನ್ನ ನನ್ನ ಮನಸ್ಸಿನೊಳಗೆ ಬರ್ಕೊಂಡೋಗಿ ಅವನು ಕೊಡಾಕ ನಾ ತಯಾರಾಗಿ ಹೊಂಟೀನಿ. ನೀವು ಯಾರು ನನ್ನ ಸನೇಕ ಬರಬೇಡ್ರಿ, ನೀವೆಲ್ಲರೂ ದೂರಿರ್ರಿ.
ಎಲ್ಲೋ ಒಬ್ರು. ಹ ಅದಕ್ಕೆ ಚನ್ನಬಸವಣ್ಣವ್ರು ಹೇಳಿದ್ರು, ಎಲ್ಲಾರು ಹೇಳೋದ್ರು ಕೇಳೋದ್ರಿಂದ ಏನಾಗಕ್ ಸಾಧ್ಯನೇ ಇಲ್ಲ. ಹ ಅವ್ರಂತಾರ, ಭಕ್ತರಂಗ ವೇಷ ಹಾಕೊಂಡವ್ರು, ಹ ಭಕ್ತರಂಗ ನಟನೆ ಮಾಡಿದವರು ಎಲ್ಲರೂ ಭಕ್ತರ ಆಗಕ್ಕೆ ಸಾಧ್ಯವೇ ಇಲ್ಲ. ಹ ಈಗ ನೋಡ್ರಿ, ಎತ್ತಿಗೆ ಲಿಂಗದ ಮುದ್ರೆಯನ್ನು ಒತ್ತಿದರೇನು ಉಪಯೋಗ ಐತೇನದ? ಇಲ್ಲ. ಆ ಬಸವಣ್ಣವ್ರು, ಚನ್ನಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಏನು ಅಂತಂದ್ರೆ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳ ಲೋಕಕ್ಕೆ ತಾವಿನ್ನೆಲ್ಲೆಯದು, ಮೇಘ ಜಲವೆಲ್ಲ ಮುತ್ತಾದಡೆ ಸಪ್ತಸಾಗರಕ್ಕೆ ಉದಕವಿನ್ನೆಲ್ಲಿಯದು, ಹುಟ್ಟಿದ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದರೆ ಭವದ ಬೀಜಕ್ಕೆ ಭವದ ಬಳ್ಳಿಗೆ ಬೀಜವಿನ್ನೆಲ್ಲಿಯದು. ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ನಾವೆಲ್ಲರಿಗೂ ಶರಣಶ್ರೀ ಶರಣಶ್ರೀ ಎತ್ತು. ಯಾವಾಗ ಹನ್ನೆರಡನೇ ಶತಮಾನದೊಳಗ ಕೋಟಿಗೊಬ್ಬ ಶರಣ ಇದ್ದತ್ರಿ. ಈಗ್ರಿ ಎಲ್ಲಾರು ಶರಣರ. ಯಾಕ್ರಿ ಮೂರ್ ಬಟ್ಟಿ ಬತ್ತಿ ಹಚ್ಕೊಂಡ್ ಹೈಕತೆ ಬಾರಿ ಬಾರಿ ಬಂದ್ ಮುಂದ್ ಕೂತಪ್ಪ ಯಪ್ಪ ಯಪ್ಪ ಕೊಂಡು ಬಾಯಾಗ ಬಸಪ್ಪ ಹೊಟ್ಯಾಗ ಸಪ್ಪ. ಹಾ ರಾಮ ನಾಮ ಜಪ ಜಪ ಮಂದಿ ಹಣ ಭಾಳ ಪ್ರೀತಿ. ಏನ್ ಭಕ್ತಿ, ಏ ಇವ್ರಂತ ಭಕ್ತಿ ಯಾರು ಇಲ್ಲ ತಾರ. ಮತ್ ಇವ್ರೇ ರೀ ನಮ್ಮಲ್ಲಿ ಹೆಚ್ಚು ಭಕ್ತಿ ಮಾಡೋರು. ನಮ್ಮ ಮಠಕ್ಕ ನಮ್ಮ ದೇವಸ್ಥಾನಕ್ಕೆ ಇವರೇ. ಅವು ರಾಮ ನಾಮ ಜಪ ಜಪ ಏನ್ರಿ, ಮಂದಿ ದುಡ್ಡ ಗಪ ಗಪ. ಏನ್ ಸುದ್ದದವ್ರಿ. ಭಕ್ತರಂಗ ನಾಟಕ ಮಾಡ್ತೀವಿ ನಾವು, ಭಕ್ತಿ ಮಾಡಿದಂಗ ನಾಟಕ ಮಾಡ್ತೀವಿ ನಾವ. ಪರಮಾತ್ಮನಿಗೆ ನಾಟಕೀಯ ಭಕ್ತಿ ಅವಶ್ಯಕತೆ ಇಲ್ಲ. ಅವ ನಾವು ನಾಟಕ ಮಾಡಿದ್ರ ಅವ ಮಹಾನ್ ನಾಟಕಕಾರದ. ನಾವು ಏನದಾನ? ಕಪಟ ನಾಟಕ ಸೂತ್ರಧಾರಿ ಅದ ನಾವ. ಯಾಕ್ರಿ ನಮ್ಮ ನಾಟಕ ಅವನಿಗೆ ತಿಳಿಯಂಗಿಲ್ಲ. ಅದಕ್ಕ ಅವ್ರು ಹೇಳ್ತಾರೆ, ನೀ ಗುರಿಯಾಗಿ ಲಯವಾಗಿ ಹೋದವರನು ಆರನು ಕಾಣೆ. ಪರಮಾತ್ಮ ಎಲ್ಲೋ ಅಲ್ಲಿಗೊಬ್ಬ ಇಲ್ಲಿಗೊಬ್ಬ ಲಕ್ಷಕ್ಕೊಬ್ಬ ಭಕ್ತ. ಈಗ ಎಲ್ಲಾರು ಭಕ್ತರ ಅನ್ಸ್ಕೋತೀವಿ ನಾವು. ಹನ್ನೆರಡನೇ ಶತಮಾನದೊಳಗೆ ಭಕ್ತರು ಎಷ್ಟು ಮಂದಿಗಿದ್ರತ್ರಿ ಒಬ್ಬೊಬ್ರು? ಲಕ್ಷಕ್ಕೊಬ್ಬ ಭಕ್ತ. ಈಗ ಇಪ್ಪತ್ತೆರಡನೇ ಶತಮಾನ, ಇಪ್ಪತ್ತೊಂದನೇ ಶತಮಾನ ಮುಗ್ದದ. ಇಪ್ಪತ್ತೆರಡನೇ ಶತಮಾನಕ್ಕೆ ಕಾಲಿಟ್ಟಿವಿ ಇಲ್ಲ ನಾವ. ಹಾ ನೋಡ್ರಿ, ಒಂದ್ ಒಂಬೈನೂರ ವರ್ಷದ ಹಿಂದ ಲಕ್ಷಕ್ಕೊಬ್ಬ ಭಕ್ತಿದ್ದ. ಈಗ ನಾವು ಮನಿ ಮನಿಗೆಲ್ಲ ಭಕ್ತರಾಗಿ ಕೂತೀವಿ. ಎದ್ರಾಗ್ರಿ ಆ ಮಟ್ಟ ಅಷ್ಟು ಲೋ ಕ್ವಾಲಿಟಿ ಭಕ್ತಿ ಮಾಡಕತ್ತಿ ಬಿಟ್ಟಿವಿ ಈಗ ನಾವೆಲ್ಲರೂ.
ಹ ನಮ್ಮ ಪರಮಾತ್ಮ ಹೇಳ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಂ ಏ ಜನ ಯಾರ ನನ್ನನ್ನ ಭಜಿಸುತ್ತಾರೆಯೋ ಹಗಲ ರಾತ್ರಿ ನಾ ಅವ್ರ ಚಿಂತನೆಗಳನ್ನ ಮಾಡ್ತೀನಿ. ಹ ಯಾರು ಹಗಲ ರಾತ್ರಿ ನಾನು ಚಿಂತನೆ ಮಾಡ್ತಾರ, ನಾ ಅವ್ರ ಚಿಂತನೆ ಮಾಡ್ತೀನಿ, ನಾ ಅವ್ರ ಚಿಂತನೆ ಮಾಡ್ತೀನಿ. ಒಂದು ಕಥೆ ನೆನಪಾಗ್ತದ. ಹನ್ನೆರಡನೇ ಶತಮಾನದೊಳಗ ಸೊಲ್ಲಾಪುರ ಅಂತ ಐತಲ್ಲ, ಸೊಲ್ಲಾಪುರಕ್ಕೆ ಅವಾಗ ಏನಂತಿದ್ರ ಅಂದ್ರ ಸೊನ್ನಲಿಗೆ ಅಂತಿದ್ರು. ಅಲ್ಲಿ ಕರ್ಮಯೋಗಿಗಳಾಗಿರ್ತಕ್ಕಂತಹ ಯಾರ್ರೀ ಸಿದ್ಧರಾಮ ಶಿವಯೋಗಿಗಳಿದ್ರು. ಅವ್ರು ಏನ್ ಮಾಡಾಕತ್ತಿದ್ರು ಅಂತಂದ್ರ ಕೆರಿ ಕಟ್ಸಾಕತ್ತಿದ್ರು ಅವಾಗ. ಎಲ್ರಿ ಸೊಲ್ಲಾಪುರದಾಗ ಕೆರಿ ಕಟ್ಸಿದ್ರ ಒಂದು ನಿಯಮ ಸಾರಿದ್ರು ಅವ್ರು. ಊರಾಗ ಡಂಗ್ರ ಹೊಡೆದಿದ್ರು ಸೊಲ್ಲಾಪುರದಾಗ. ಏನಂತಂದ್ರ ಒಂದೊಂದು ಓಣಿ ಮಂದಿ ಬಂದ ಕೆಲಸ ಮಾಡೋರ್ಗೆಲ್ಲಾರಿಗಿನೂ ರೊಟ್ಟಿ ಮಾಡ್ಕೊಂಬರ್ಬೇಕು, ಅಷ್ಟೇ ಅಲ್ದನ ಇಲ್ಲಿ ಬಂದ ಕೆಲಸ ಮಾಡ್ಬೇಕು. ಏನ ಗಾರಿ ಕೆಲಸ ಮಾಡ್ಬೇಕು, ಗುದ್ಲಿ ಕೆಲಸ ಮಾಡ್ಬೇಕು, ಸಲ್ಕಿ ಕೆಲಸ ಮಾಡ್ಬೇಕು, ಮಣ್ಣೂರು ಕೆಲಸ ಮಾಡ್ಬೇಕು. ಯಾಕಂದ್ರ ಕೆರೆ ಕಟ್ಸಕತ್ತೀವು ಸೊಲ್ಲಾಪುರಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಎಲ್ಲಾರು ಬಂದ ಇಲ್ಲಿ ಸೇವಾ ಮಾಡ್ಬೇಕು, ಇಲ್ಲೆಲ್ಲರೂ ಕೆಲಸ ಮಾಡ್ಬೇಕು ಅಂತ ಹೇಳಿ ಓಣಿಗೆ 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 ಎಲ್ಲರಿಗೆ ಹೇಳಿದ್ರು. ಏನಾಯ್ತು ಅಂತಂದ್ರ ಪ್ರಸಂಗ, ಗಟ್ಟಿವಾಳಯ್ಯ ಗಟ್ಟಿವಾಳಮ್ಮ ಅಂತ ಗಂಡ ಹೆಂಡತಿ ಇದ್ರು. ಅವ್ರು ಓಣಿಗೆ ಬಂತ್ರಿ ಅದು ಪಾಳೆ. ಏನ್ರಿ ಹಳ್ಳ್ಯಾಗ ಹಿಂಗ ಮಾಡ್ತಾರೆ ನಮ್ಮ ಕಡೆ. ಏನಾರ ಹಿಂಗ್ ಕಾಂಡ ಗಿಂಡ ಎದ್ದು ಅಂದ್ರೆ ಸುಮ್ಮ ಹೇಳಿದ್ರ ಸಾಕ್ರಿ ನೋಡ್ರಿ, ಟ್ರಕ್ ಗಂಟ್ಲೆ ರೊಟ್ಟಿ ಬಂದ್ ಬೀಳ್ತಾವ್ರಿ ನಮ್ಮ ಊರಾಗ. ನಮ್ಮ ಊರ್ ಕಡೆ, ನಾವು ಬಾಗಲಕೋಟೆ ಜಿಲ್ಲಾದವ್ರು, ಟ್ರಕ್ ಗಂಟ್ಲೆ ರೊಟ್ಟಿ ಬಂದ್ ಬೀಳ್ತಾವ್. ಮಾಡ್ರಿ ಅಂದ್ರ ಸಾಕು, ಹೋಳ್ಗಿ ಮಾಡ್ಸೋದೈತಿ ಮನ್ಯಾಗ ಮಾಡ್ಕೊಂಡ್ ಬರ್ರಿ ಅಂದ್ರ ತಿನ್ನೋರ್ ದಿಕ್ಕಿರಂಗಿಲ್ಲ. ಲಾರಿ ಗಂಟ್ಲೆ ಏನ್ ಬರ್ತಾವ್ರಿ, ಹೋಳ್ಗಿ ಬರ್ತಾವ್. ಮನ್ಯಾಗ ತಂದ್ ರಾತ್ರಿ ಏನು ಇರಂಗಿಲ್ಲ, ಮುಂಜಾನೆ ಹನ್ನೆರಡು ಹನ್ನೊಂದ್ ಹನ್ನೆರಡು ಒಂದ್ ಗಂಟೆ ತನ ಇಲ್ಲಿ ನೋಡ್ರಿ ತುಂಬಿ ಬಿಟ್ಟಿರ್ತಾವ್ರಿ ಕೋಲಿಗಳು, ಹಂಗ ತಂದು ಹೋಗಿತಾವ್ ಮಂದಿ. ಇವ್ರಂದ್ರು ನೋಡು, ನಿನಗ ರೊಕ್ಕ ಸೊಕ್ಕ ಹೆಚ್ಚಾಗಿ ನೀನು ಏನ್ ಮಾಡಾಕತ್ತಿ, ಕೆರಿ ಕಟ್ಸಾಕತ್ತಿ, ಆಳ ಆಳ ಹಚ್ಕೋ ಪುಗ್ಸೆಟ್ಟಿ, ನಾವು ದುಡಿಯಂಗಿಲ್ಲ ನಿನ್ ಕೈಯಾಗ ಅಂದ್ರ ಅವ್ರು. ನೀ ಹೇಳಿದಂಗ ನಾವು ಕೇಳುದಿಲ್ಲ. ಅವ್ನ ಕೈಯಾಗ ಆಳ್ ಮನುಷ್ಯರಿದ್ರ ನೋಡ್ರಿ ಸಿದ್ದರಾಮ ಶಿವಯೋಗಿಗಳ ಕೈಯಾಗ. ಇಲ್ಲ, ಇವತ್ತು ನಿಮ್ಮ ಪಾಳೆ ಐತಿ, ನೀವ್ ಏನ್ ಮಾಡ್ಬೇಕು ಅಂತಂದ್ರ ನೀವು ಅಲ್ಲಿಗೆ ದಾಸೋಹಕ್ಕ ನೀವು ಅಡ್ಗಿನೂ ಮಾಡ್ಕೊಂಬರ್ಬೇಕು, ಮತ್ತ ಗಂಡ ಹೆಂಡತಿ ಬಂದ್ ಅಲ್ಲಿ ಸೇವಾ ಮಾಡ್ಬೇಕಂದ್ರ ಅವಾಗ ಗಟ್ಟಿವಾಳ ಏನವ್ರು ಅಂದ್ರು, ನಮ್ಮ ಕಡೆ ಆಗುವುದಿಲ್ಲ, ನಾವು ನಿಮ್ಮ ಸಿದ್ದರಾಮ ಹೇಳಿದಂಗ ಕೇಳುವುದಿಲ್ಲ, ನಾವು ಯಾರ ಆಧೀನದೊಳಗೂ ಇಲ್ಲ, ನಾವು ಪರಮಾತ್ಮನ ಆಧೀನದೊಳಗದೀವು, ಪರಮಾತ್ಮ ಹೇಳಿದಂಗೆ ಕೇಳ್ತೀನೋ, ನಿಮ್ಮ ಸಿದ್ದರಾಮ ಹೇಳಿದಂಗೆ ನಾವ್ಯಾಕೆ ಕೇಳೋನು ಅಂದ್ರಿ ಇವರು. ಇವರು ಪಕ್ಕಾ ಭಕ್ತರ ಇದ್ರು. ಅವಾಗ ಸಿದ್ದರಾಮ ಶಿವಯೋಗಿಗಳಿಗೆ ಭಯಂಕರ ಸಿಟ್ಟು ಬಂತು. ಸಿಟ್ಟು ಭಾಳ ಇತ್ರಿ ಅವ್ರಿಗೆ ಯಾವಾಗಲೂ.
ಅಲ್ಲಮ ಪ್ರಭುಗಳ ಬಂದ ವಾದಗಳನ್ನ ನೀವೆಲ್ಲ ಶೂನ್ಯ ಸಂಪಾದನೆ ಅದು ನೋಡಿದ್ರೆ ಗೊತ್ತಾಗ್ತದೆ. ಮ್ಯಾಲೆ ಎಲ್ಲ ಮಂದಿಗೆ ಬರೀ ನಾಲ್ಕು ಮ್ಯಾಲಿನೂ ನಾಲ್ಕು ಐದು ಹತ್ತು ಬೇಡ ಇಪ್ಪತ್ತೈದು ಮೂವತ್ತು ವಚನ ನೋಡ್ಕೊಂಡು ಅಡ್ಡಾಡ್ತಾವು. ಏನ್ರ ಹೇಳ್ಕೊತ ಮಂದಿ ಮಂದಿ ಹೃದಯದೊಳಗೆ ವಿಷ ಬೀಜ ಬಿತ್ಕೊಂಡ್ ಅಡ್ಡಾಡ್ತಾವ ನೋಡ್ರಿ ಭಾಳ ಮಂದಿ ಬಸವಣ್ಣನ ಹೆಸರು ಹೇಳ್ಕೊಂಡು. ಹಾ, ಶೂನ್ಯ ಸಂಪಾದನೆ ಏನು, ಸಿದ್ದರಾಮ ಶಿವಯೋಗಿಗಳ ಸಂಪಾದನೆಯನ್ನು ನೋಡ್ರಿ ಗೊತ್ತಾಕತಿ. ಅಲ್ಲಮ ಪ್ರಭುಗಳು ಹೋಗುತನಾನು ಅವರಿಗೆ ಜ್ಞಾನ ಇಲ್ಲ. ಅಲ್ಲಮ ಪ್ರಭುಗಳನ್ನೇ ಅವ್ರಿಗೆ ಹಾದಿಗೆ ತಂದ್ರು. ಸಿಟ್ಟು ಬಂದ ಆ ಸಿದ್ದರಾಮ ಶಿವಯೋಗಿಗಳು ಏನಂದ್ರಂದ್ರ, ಯಾರು ಈ ಸೊಲ್ಲಾಪುರದೊಳಗ ನನ್ನ ಆಜ್ಞೆಯನ್ನ ಮೀರ್ತಾರ, ಇಲ್ಲಿ ಕೆರೆ ಕಟ್ಟಾಕ, ಕೆರೆಯಾಗಿನ ಕೆಸರು ತೆಗ್ಯಾಕ, ಮಣ್ಣು ತೆಗ್ಯಾಕ ಯಾರು ಬರುದಿಲ್ಲ, ಈ ದಾಸೋಹಕ್ಕೆ ಯಾರು ಪಡಿ ಹೊನ್ನಗಳನ್ನ ಪಡಿ ಜೋಳ ಯಾರು ಕೊಡಂಗಿಲ್ಲ, ಅವ್ರು ಈ ಸೊಲ್ಲಾಪುರ ಬಿಟ್ಟು ಹೋಗ್ಬೋದು, ಹೋಗ್ಬಿಡ್ರಿ ನೀವು, ರಾ ಅವ್ರನ್ನ ಕಳಿಸಿಬಿಡಂದ್ರು. ಅವ್ರಂದ್ರು ಹೊಕ್ಕಿವು ಏನ್ ದೊಡ್ಡ ಸುದ್ದಿ ಅಂದ್ರ ಅವ್ರು. ಯಾರ್ರಿ? ಗಟ್ಟಿವಾಳಯ್ಯ ಮತ್ತು ಗಟ್ಟಿವಾಳಮ್ಮ. ನಡಿ ಅತ್ತಾಗ ಯಾವ ಊರಾಗಿದ್ರು ನಮ್ದೇನಾಯ್ತು, ಹರಿದದ್ದ ಹಳ್ಳ ನಿತ್ತ ತೀರ್ಥ ನಡಿ. ಅವಾಗ ಮನ್ಯಾಗಿನ ಸಾಮಾನು ಕಟ್ಬೇಕಲ್ರಿ, ಗಂಟು. ಇಡೀ ದಿನ ಗಂಟು ಕಟ್ಟಿದ್ರು, ಗಂಡಗೊಂದ ಹೆಂಡತಿಗೊಂದ ಆತು, ಇನ್ನೊಂದು ಎಕ್ಸ್ಟ್ರಾ ಆತ್ರಿ. ಏನ ಗಂಟು ಎಕ್ಸ್ಟ್ರಾ ಆತು, ಅದು ದೊಡ್ಡ ಗಂಟಿತ್ರಿ. ಹೆಂಡ್ತಿ ಎರಡು ಗಂಟೆ ಮಾಡು ಬದ್ಲಿ ಮೂರು ಗಂಟೆಗೆ ಅವು ಹೆಂಗ್ ಮಾಡುದು ಅಂದ. ಅವಾಗ ಗಟ್ಟಿವಾಳ ಏನವ್ರು ಅಂದ್ರು, ಯಾರ ಮ್ಯಾಲಿನ ಅಭಿಮಾನಕ್ಕಾಗಿ ಸೊಲ್ಲಾಪುರ ಬಿಟ್ಟು ಹೊಂಟಿನಿ, ಆ ಮಗ ಹೊತ್ಕೊಂಡ್ ಬರ್ತಾನೋ ಇಲ್ಲ ಬಿಡ್ತಾನ, ನಡಿ ಹೋಗುಣ ಅಂದ್ರು. ನಿಮ್ಗಡ ಧೈರ್ಯ ಐತ್ರೆ ತಗೊಂಬಾ ತಮ್ಮ ಅಂತಂದ್ರೆ ನಿಮ್ಮ ಮಕ್ಕಳು ಒಂದು ಮಾತು ಕೇಳಲ್ಲ ನಿಮ್ಮದು. ಒಂದು ಚರಿಗೆ ನೀರು ಕೊಡು, ಅಲ್ಲಿದ್ದು ತಂದು ಇಲ್ಲಿ ಕೊಡು ಅನ್ನಂಗಿಲ್ಲ. ಒಂದಿಟ್ಟು ಒಂದಿಟ್ಟು ಜೋಳ ಬಿಸ್ಕೊಂಬಾರೋ, ಗೋಧಿ ಬಿಸ್ಕೊಂಬಾರೋ ಅಂದ್ರೆ ನಾಚ್ತಾರೆ ಇವ್ರಿಗೆ ಮರ್ಯಾದೆ. ಮನ್ಯಾಗ ಬಂದು ಸಿಗಾಕತ್ತಾವ ನೋಡ್ರಿ, ಹತ್ತು ಹದಿನೈದು ರೊಟ್ಟಿ ತಿತ್ತವಾಗ ಬುದ್ಧಿ ಅವಾಗ ಇರಂಗಿಲ್ಲ, ಅವಾಗ ಅಭಿಮಾನ ಇರಂಗಿಲ್ಲ ಅವಾಗ. ಹಾ ತಿತ್ತಾವ ನೋಡ್ರಿ ಬಂದ್ ಮನಿಗೆ ಬಂದ್ ಕಿರ್ಣಿಗೆ ಹೋಗಂದ್ರ ನಾಚಿಕೆ ಬರ್ತೈತಿ, ಹಾ ನೀರ್ ತಗೊಂಬಾ ಅಂದ್ರ ನಾಚಿಕೆ ಬರ್ತೈತಿ, ಕಾಯಿಪಲ್ಯ ತಗೊಂಬಾ ಅಂದ್ರ ನಾಚಿಕೆ ಬರ್ತೈತಿ, ಕಸ ಹೊಡಿ ಅಂದ್ರ ನಾಚಿಕೆ ಬರ್ತೈತಿ. ಮಕ್ಳಿಗೆ ಈಗಿನವ್ರಿಗೆ ತಿನ್ನೋ ಮುಂದ ತಂದೆ ತಾಯಿ ದುಡ್ಡು ತಂದು ಹಾಕು ತಿನ್ನಾಕ ನಾಚಿಕೆ ಬರಲ್ಲ. ನಮ್ಮ ಮಕ್ಕಳನ್ನ ಮಾತು ಕೇಳಲ್ಲ. ಹೋಗೋ ತಮ್ಮ ಒಂದಿಟ್ಟು ಫಿಲ್ಟರ್ ನೀರ್ ತಗೋ, ಎಲ್ಲಿದ್ ಹೋಗತ್ತಾವ ಅವ್ ನೀರಾಗೀರ ಎದಕ್ಕರ ಆಸ್ರ ಕಾಣತ್ತೇಳಿ ಲಕ್ಷ ರೂಪಾಯಿ ಕೊಟ್ಟು ಗಾಡಿ ಕೊಡ್ಸಿರ್ತಾವ ತಂದೆ ತಾಯಿ ಸಾಲ ಮಾಡಿ. ಅವ ಬುರ್ರ್ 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 ಅಂತ ಅಡ್ಡಾಡ್ತಾನ, ಓಣಿ ತುಂಬ ಅಡ್ಡಾಡ್ತತ್ತ ಅದ್ರ ಬಾಯಾಗ ಕೋಡಿ ಒಯ್ದಂತ. ಹ್ಮ್ ಅಂತ ಮಕ್ಕಳು ಹುಟ್ಟ್ಯಾವ. ರಾತ್ರಿ ಬೆಳತಾನ ನಡ್ಕೋತ ಹೋದ್ರಿ. ಎಲ್ಲಿಗೆ ಹೋದ್ರಿ ಇವ್ರ? ಸೊಲ್ಲಾಪುರದಿಂದ ಬಸವ ಕಲ್ಯಾಣಕ್ಕೆ ಹೋದ್ರು, ತ್ರಿಪುರಾಂತಕೇಶ್ವರ ಗುಡಿತನ ಹೋದ್ರಿ.
ಹೋಗ್ಗೊಡ್ದನ ಏನಾತು ಅಂತಂದ್ರ, ಇವ್ರು ಹೋಗ್ಗೊಡ್ದನ ಇವ್ರೇನ್ ಮನ್ಯಾಗ ಸಣ್ಣ ಸಣ್ಣ ಗಂಟು ಇವ್ರು ಹೊತ್ತಿದ್ರು, ಇಬ್ರು ಹೊರ್ಲಾರ್ದ ಒಂದ್ ದೊಡ್ಡ ಗಂಟು ಇತ್ತಲ್ಲ, ಹ್ಞೂ ನನ್ಗ ಗಂಟು ಬಿದ್ರಪ್ಪ ಇವ್ರು ಅಂದವ ದೇವ್ರು. ಹೊತ್ಕೊಂಡ್ ಹೊಡ್ತ್ರಿ ಪಾಪ. ತಲಿ ಮೇಲೆ ಅವ ಹೊತ್ಕೊಂಡಂದ, ತಾವರ ಹಗರನ್ ಗಂಟು ಹೋದ್ರ ನನಗರ ಹಿಡ್ದಪ್ಪನ ಗಂಟು ಇಟ್ಟಾರ ಅಂತಂದ ಅವನು ದೇವ್ರು. ಹೋದ್ರಿ ಅವ್ನಿಗೇನು ಸಾಮರ್ಥ್ಯ, ಅವನ ಸಾಮರ್ಥ್ಯನ ಬೇರೆ ಯಾಕ್ರಿ. ಹೊತ್ಕೊಂಡ ಇವ್ರು ಹೋಗಿತ್ತ ಮುಂಚೆನ ಹೋಗಿ ತ್ರಿಪುರಾಂತಕ ಕೆರಿ ಒತ್ತೇಕ ತ್ರಿಪುರಾಂತಕೇಶ್ವರ ಟೆಂಪಲ್ಲ ಗುಡಿ, ಆ ಗುಡಿ ಎತ್ತೇಕ ಇಟ್ರು. ಇಟ್ಟ ಏ ಭಾಳ ತ್ರಾಸ ಮಾಡಾಕತ್ತಿದ್ರು, ತ್ರಾಸಾಗಕತ್ತಿತ್ತು. ಆ ತ್ರಿಪುರಾಂಚ ತ್ರಿಪುರಾಂತಕೇಶ್ವರ ಪೂಜಾರಿ ಅದಾನಲ್ಲ, ಪೂಜಾರಿ ನೀರ್ ಹಾಕಾಕತ್ತಿದತ್ರಿ ಲಿಂಗಕ್ಕ. ಲಿಂಗ ಅದ ಸ್ಥಾವರ ಲಿಂಗಕ್ಕೆ ನೀರ್ ಹಾಕಾಕತ್ತಿದ್ದ. ಆ ನೀರ್ ಹಾಕುವಂತ ಸಂದರ್ಭದೊಳಗೆ ಗಸ ಗಸ ತಿಕ್ತಾರ ನೋಡ್ರಿ, ದೇವ್ರ ತೊಳ್ಯಾಕತ್ತಿದ್ದ, ನೆತ್ತಿಗೆ ಹಿಂಗ್ ತೊಳ್ಯಾಕತ್ತಿದ್ದ. ಮಾರಾಯಣ ಸಾವಕಾಶ ತೊಳಿಯಪ್ಪ, ನಾನು ನೆತ್ತಿ ನೂಸಾಕತ್ತ ದೇವ್ರು ದೇವ್ರು ಅವ ಅಂದ, ನೆತ್ತಿ ನೂಸಾಕ ಅಂತ ಗಣಂದಾರಿ ಕೆಲಸ ನೀ ಏನ್ ಮಾಡಿ ಅಂದವ ಪೂಜಾರಿ. ಮಾರಾಯಣ ಏನ್ ಕೇಳ್ತಿ, ಸದ್ ಇನ್ನೊಂದ್ ಅರ್ಧ ತಾಸ್ನ್ಯಾಗ ಗಟ್ಟಿವಾಳಯ್ಯ ಗಟ್ಟಿವಾಳಮ್ಮ ಬರ್ತಾರ, ಅವ್ರಿಬ್ರು ಹಗುರನ್ ಗಂಟು ಹೊತ್ಕೊಂಡ್ ವಜನ ಗಂಟು ನನ್ನ ಮ್ಯಾಲ ತಂದ್ರಪ್ಪ, ನನಗೆ ವರ್ಷಾರ ತಂದು ಅಲ್ಲಿ ಹೊರಗೆ ಬಡ್ದನು, ಅವ್ರ ಗಂಟು ಅವ್ರಿಗೆ ಕೊಡು ಅಂದತ್ತ ದೇವ್ರು. ನೋಡ್ರಿ ಗಂಟು ಸೊಲ್ಲಾಪುರ ಗಂಟು ಎಲ್ಲಿ ತನ ಒಯ್ದ್ರಿ? ಬಸವ ಕಲ್ಯಾಣ ತನ ಹೊತ್ಕೊಂಡು ಆದ ಯಾರ ಯಾರ ಮೇಲಿನ ಅಭಿಮಾನಕ್ಕೆ ಅವ್ರು ಸೊಲ್ಲಾಪುರ ಬಿಟ್ಟು ಆದ್ರು? ಪರಮಾತ್ಮಗ ಅಭಿಮಾನಕ್ಕೆ ಬಿತ್ತು, ಪದ ಪರಮಾತ್ಮ ಅಭಿಮಾನಕ್ಕೆ ಬಿದ್ದ. ನನ್ನ ಮೇಲಿನ ಪ್ರೀತಿಗಾಗಿ ಸೊಲ್ಲಾಪುರ ಬಿಟ್ಟು ಅಂಟಾರ ಗಂಡ ಹೆಂಡತಿ ಅಂತ ತಿಳಿದ ಗಂಟು ಒಯ್ದ ಅವ್ರಕ್ಕಿಂತ ಮುಂಚೆ ಇಟ್ಟತ್. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಂ ಏ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಮಾತ್ಮನನ್ನೇ ಗುರಿಯಾಗಿಟ್ಟುಕೊಂಡ ನೀ ಸಂಸಾರರ ಮಾಡು, ನೀ ಪರಮಾರ್ಥರ ಮಾಡು, ನಿನ್ನ ಗುರಿ ಏನಿರ್ಬೇಕು? ಪರಮಾತ್ಮನೇ ಇರಬೇಕು. ಇವೆಲ್ಲ ಏನದಾವ ಅಂತಂದ್ರ ಜಗಕ್ಕಿಕ್ಕಿದ ವಿಧಿ. ಯಾಕಂತಂದ್ರ ಹೇಳ್ತಾರವರು, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಇವೆಲ್ಲ ಏನದಾವ ಅಂತಂದ್ರ ಹೆಣ್ಣು ನಿನ್ನದ, ಮ ಮಣ್ಣು ನಿಂದಲ್ಲ, ಯಾವು ನಿನ್ನೂ ಅಲ್ಲವೇ ಅಲ್ಲ. ಇವೆಲ್ಲ ಜಗಕ್ಕಿಕ್ಕಿದ ವಿಧಿ. ಹೆಂಗ ಹೋಟೆಲ್ಗೆ ಹೋದಾಗ ಹೋಟೆಲ್ದಾಗ ನೀವು ಎಲ್ಲ ಚಂದ ಚಂದ ಆರ್ಡರ್ ಮಾಡ್ತೀರಿ, ಅವಾಗ ಚಲೋ ಚಲೋ ತಾಟ್ನ್ಯಾಗ ಪ್ಲೇಟ್ನ್ಯಾಗ ಎಲ್ಲ ತಂದು ನಿಮ್ಮ ಕೈಯಾಗ ಕೊಡ್ತಾರ. ನೀವು ಪ್ಲೇಟಿನೊಳಗಿನ ಊಟಕ್ಕೆ ರೊಕ್ಕ ಕೊಟ್ಟಿರ್ತೀರ ಏನು ಪ್ಲೇಟಿಗೆ ರೊಕ್ಕ ಕೊಟ್ಟಿರ್ತೀರ?
ಹೌದಿಲ್ರಿ? ಏ ನಾವು ರೊಕ್ಕ ಕೊಟ್ಟು ತಗೊಂಡಿವಿ ಅಂತ ಪ್ಲೇಟ ಚಮಚ ಕಿಶಾಗ ಹಾಕೊಳಕ್ ಬರ್ತದನ? ಏನ್ ಮಾಡ್ಬೇಕು? ಉಣ್ಬೇಕ. ನಿನಗೇನು ಬೇಕು? ನಿನ್ನ ಕಿಶಾಗಿನ ರೊಕ್ಕ ನೋಡ್ಕೊಂಡು ಉಣ್ಬೇಕು. ಉಂಡ ತಾಟಲ್ಲೇ ಹಂಗ ಸತಿ ಸುತ ಪತಿ ಬಂಧು ಬಳಗ ಏನದಾವ ಅಂದ್ರೆ ಸಮ ಕೆಲಸಕ್ಕಿಲ್ಲಿ ಒಬ್ರಕೊಬ್ರು ಒಬ್ರಕೊಬ್ರು ಎದಕ್ರಿ ಸಹಕಾರಯುತವಾದ ಬದುಕನ್ನು ಮಾಡಾಕ ಬಂದದ್ದಿಲ್ಲಿ. ಹೋಟೆಲ್ಗೆ ಹೋಗಿದ್ ನಂದೈತಿ ಹೋಟೆಲ್ ಹತ್ತು ಕೂತ್ರ ನಡಿತೈತೆನ? ಇವು ಸಾಮಾನು ನಮ್ಮ ಅದಾವ ಅಂತೇಳಿ ಕೂತ್ರ ಬರ್ತದನ? ಇಲ್ಲ, ಇವು ಯಾವ ನಿಮ್ಮ ಅಲ್ಲ. ಸಂಸಾರವೆಂಬುದು ಗಾಳಿಯ ಸೊಡರು, ಇದನ್ನೆಚ್ಚಿ ಕೆಡಬೇಡ. ಸಿರಿ ಎಂಬುದು ಒಂದು ಸಂತೆಯ ಮಂದಿ, ಇದನ್ನೆಚ್ಚಿ ಕೆಡಬೇಡ. ಸಂಸಾರ ಅನ್ನೋದು ಹೆಂಗೈತ್ರಿ? ಗಾಳಿಗಿಟ್ಟದ ದೀಪತ್. ನಾ ಗ ಜೋರ್ ಗಾಳಿ ಬೀಸ್ತತ್ಲ, ಆ ಗಾಳಿಯಾಗ ದೀಪ ಇಟ್ರೆ ನಡಿತೈತೇನ? ಹಂಗ ಇವೆಲ್ಲ ಏನದ ಅಂದ್ರೆ ಪ್ರಪಂಚ ಸಂಸಾರ ಎಂಬುದೊಂದು ಗಾಳಿಯ ಸಂತೆ ನೋಡಯ್ಯ. ಈ ಗಾಳಿಗಿಟ್ಟ ದೀಪದಂಗ ಈ ಸಂಸಾರ ಐತಿ, ಇದನ್ನೆಚ್ಚಿ ಕೆಡಬೇಡ. ಸಿರಿ ಎಂಬುದೊಂದು ಸಂತೆಯ ಮಂದಿ. ಸಂತಿಗ ಮಾಡಾಕ್ ಹೋಗಿರ್ತಾರ, ಸಂತಿ ಮಾಡೋರು ಬಂದಿರ್ತಾರ, ಸಂತಿ ಮಾಡ್ಸೋರು ಬಂದಿರ್ತಾರ ನೋಡ್ರಿ. ಎಲ್ಲಾ ತರ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ಇಲ್ಲಿ ಸಂಡೆಕೊಮ್ಮೆ ಸಂತೆ ಆಕತಿ. ಎಷ್ಟೊತ್ತನ ಇರ್ತೀರಿ? ಹಾ, ಸಂತೆ ಎಷ್ಟೊತ್ತನ ಇರ್ತೈತಿ? ದಿನ ಅಲ್ಲೇ ಹೋಗಿ ಅಲ್ಲೇ ಕುಂದಿರ್ತಾರನ ಅವ್ರು ಜಂಡ ಹುಡ್ಕೊಂಡ್. ಇಲ್ಲ ಯಾಕ್ರಿ? ಆಯ್ತು, ನೀವು ಏನ್ ಮಾಡ್ತೀರಿ? ನಿಮ್ ಸಂತಿ ಮಾಡ್ಕೊಂಡ ಅವರು ಏನ್ ತಂದಿರ್ತಾರ ಅದನ್ನೆಲ್ಲ ಮಾರಿ ಝಾಡಿಸಿ ಕಡಿ ಕಡಿಕ್ ಏನಾಕತ್ರಿ? ಐವತ್ತು ರೂಪಾಯಿ ಕಿಲೋ ಕೊಟ್ಟದ್ ಇನ್ನೊಂದಿಷ್ಟು ಉಳ್ದಿರ್ತಾವ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಗುಂಪಿ ಮಾಡಿ ಕಲಾಸ್ ಮಾಡಿ ಚಟ್ ತಟ್ಟು ಸುತ್ಕೊಂಡ ಹೊಕ್ಕಾರ ಇಲ್ರಿ ಝಾಡಿಸ್ಕೊಂಡ. ಸಿರಿ ಎಂಬುದು ಒಂದು ಸಂತೆ, ಜಾಡಿಸ್ಕೊಂಡ್ ಹೋಗಾಕ ಬಂದೀವ್ರಿ ಇಲ್ಲಿ ಎಲ್ಲ ನಾವು. ಪರ್ಮನೆಂಟ್ ಗೂಟ ಹೊಡ್ಕೊಂಡಿರಾಕ ಯಾರು ಬಂದಿಲ್ಲ. ಯಾಕ? ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಸುಮ್ಮ ಬಾಡಿಗೆ ಮನೆ ನಾಂದತ್ತೇಳಿ ಅಂದಿ ಅಂದ್ರ ಹಾ ನಂದತ್ ಪರ್ಮನೆಂಟ್ ಹೊಡ್ಕೊಂಡ್ ಕೂತಿದ್ರು ನೋಡಿದಿಲ್ಲ ಒಂದ್ ದಿವ್ಸ ಮಂದಿ ಹೆಂಗ್ ಹೊರ್ಗ್ ಹಾಕಿದ್ರು ಕ್ಯಾಂಪ್ನ್ಯಾಗ ಅವಾಗ. ಹಾ ಹೌದಿಲ್ರಿ? ಬಾಡಿಗೆನೂ ಕಟ್ಲಾರ್ದನ, ಕರೆಂಟ್ ಬಿಲ್ನು ತುಂಬಲಾರ್ದ ನಂದತ್ ಕೂತ್ರಿ ಹೆಂಗ್ ಹೊರ್ಗ್ ಹಾಕಿದ್ರಿ? ರಾತ್ರಿ ರಾತ್ರಿ ಓಡಿಗ್ಯಾರ ಎಲ್ಲಾರು. ನಂದಂದ್ರೆ ನಡೀತದ, ಗೌರ್ಮೆಂಟ್ ಐತೆ ಎಲ್ಲ. ಎಲ್ಲಿತನ ನಿಂದು? ನಿನ್ ನಿನ್ ಕರ್ತವ್ಯ ಮುಗಿತನ ಅಟ್ಟ. ಮತ್ ನೀ ಜೆಂಡಾ ಕೀಳಬೇಕು, ಬಾಡಿಗೆ ಮನೆ ಅದ ಇವು. ಇದು ನಂದೇ ಐತಿ ಅಂತೇಳಿ ನನ್ನ ಹೆಸ್ರೇ ಮಾಡ್ಕೊಳಕ್ ಓಡಾಡಿದಿ, ನಿನ್ನ ಹೆಸ್ರೇ ಗತಿ ಏನಾಗ್ಬಾರ್ದು. ಹಂಗ ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಇದೆಲ್ಲವೂ ಏನೈತಿ ಅಂತ ಕೇಳಿದ್ರ ಸಂತೆಯ ಮಂದಿ ಹಂಗ ಐತಪ್ಪ. ಅದಕ್ಕಾಗಿ ನೀ ಏನು ಮಾಡು ಅಂತ ಕೇಳಿದ್ರ ಈ ಪ್ರಪಂಚದೊಳಗ ಬಂದ ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂತ ಹೇಳಿ ಮಹಾತ್ಮರು ಹೇಳ್ತಾ ಇದ್ದಾರ. ಅದಕ್ಕಾಗಿ ಈ ಪ್ರಪಂಚದೊಳಗ ಸಂತೆಯಂತೆ ಇರುವಂತಹ ಈ ಸಂಸಾರವನ್ನು ನೆಚ್ಕೊಂಡು ಕೆಡುವ ಬದ್ಲಿ ನೀ ಏನು ಮಾಡು ಅಂತಂದ್ರ ಪರಮಾತ್ಮನನ್ನ ನಂಬು. ನಿನ್ನ ಗುರಿ ಯಾವ್ದಾಗಬೇಕು ಅಂತಂದ್ರ ಭಗವಂತನ ಪ್ರಾಪ್ತಿಯನ್ನ ಮಾಡಿಕೊಳ್ಳೋದೇ ನಿನ್ನ ಗುರಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳಾಕತ್ತಾರ ಅಂತಂದ್ರ ಹರನಡಿವಿಡಿ, ಪರಮಾತ್ಮನ ಪಾದಗಳನ್ನೇ ನಂಬು. ನಂಬುದು ನಂಬತಿ, ಒಂದನ್ನೇ ನಂಬು, ಪರಮಾತ್ಮನ ಪಾದವನ್ನ ನೀನು ನಂಬು. ಪದ್ಯತೆ ಗಮ್ಯತೆ ಇತಿ ಪಾದ. ತಿಳಿತಿಲ್ರಿ? ಯಾವುದನ್ನ ನೀನು ನಂಬಿದಾಗ, ಯಾವುದನ್ನ ನೀನು ಶ್ರದ್ಧಾ ಭಕ್ತಿದಿಂದ ಪೂಜಿಸಿದಾಗ ನಿನ್ನನ್ನು ಊರ್ಧ್ವಕ್ಕ, ನಿನ್ನನ್ನು ಹೆಚ್ಚಿಗೆ ಕರ್ಕೊಂಡು ಹೋಗ್ತದ, ನಿನ್ನ ಮೇಲ್ ದರ್ ಮೇಲ್ ದರ್ಜೆಗೆ ಕರ್ಕೊಂಡು ಹೋಗ್ತದ. ಅದಕ್ಕೆ ಪಾದ ಅಂತಾರ. ಆ ಪಾದ ಯಾರು ಅಂತಂದ್ರ ಪರಮಾತ್ಮನ ಪಾದ ಅದಾವ. ಅಂತಹ ಪಾದ ನಾವೆಲ್ಲರೂ ಗಟ್ಟಿಯಾಗಿ ಹಿಡಿದು ಆ ಪರಮಾತ್ಮನ ನಂಬಿ ಜನ್ಮವನ್ನು ಕಲ್ಯಾಣ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಅರೆಬೀರದ ವಾಗ್ರೂಪ ಶಿವಪುಷ್ಪಗಳನ್ನು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸತ್.